ಕುಮ್ಟೆಲ್ ಅವರೀಗ ಇಲ್ಲಿ ತಾವು ತಮಗೆ ಹಾಕಿರುವಂತಹ ಪೋಸ್ಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ತಾವು ಹೇಳ್ತಾ ಇರೋದಂದ್ರೆ ನನ್ಗೆ ಜೀವ ಬೆದರಿಕೆ, ಜೀವ ಭಯ ಅನ್ನೋದು ಇಲ್ವೇ ಇಲ್ಲ ಅನ್ನೋದು. ಸುಹಾಸ್ ಶೆಟ್ಟಿ ಅವರ ಮರ್ಡರ್ ಆಗಿರುವಂತದ್ದು ಕೂಡ ಬಿಫೋರ್ that ಇದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರ್ನಿಂಗ್ ಅನ್ನು ಕೊಡಲಾಗಿತ್ತು. ಶಿವಮೊಗ್ಗದ ಹರ್ಷದಲ್ಲೂ ಕೂಡ ಅದೇ ವಿಚಾರ ಆಗಿರುವಂತದ್ದು. ಅಂದ್ರೆ ಈ ಒಂದು ವಿಚಾರದಲ್ಲಿ ತಾವು ನೆಗ್ಲೆಕ್ಟ್ ಆಗಿರುವಂತದ್ದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ.
ಇಂಥ ಪೋಸ್ಟ್ ಆಗ್ಲಿಕ್ಕೆ ಆ ಪೋಸ್ಟ್ ಹಾಕೋರಿಗೆ ಧೈರ್ಯ ಹೇಗೆ ಅಂತ ಒಂದು ನೋಡ್ಬೇಕು. ಬಜರಂಗದಳ ಅಂದ್ರೆ ಈ ದೇಶದಲ್ಲಿರುವಂತಹ ಕ್ಷತ್ರಿಯ ಪರಂಪರೆ. ಕ್ಷತ್ರಿಯರಿಗೆ ಯುದ್ಧ ರಂಗದಲ್ಲೇ ಸಾವಾದ್ರೆ ಅವನಿಗೆ ಸ್ವರ್ಗ. ಅದು ಎಷ್ಟು ದಿವಸ ಜೀವದಲ್ಲಿ ಇರ್ತೇವೆ ಅಷ್ಟು ದಿವಸ ಕೂಡ ಸಂಘಟನೆ ಕೆಲಸವನ್ನು ಮಾಡ್ತೇವೆ. ಅತಿಯಾದಾಗ ಪಾಪ ಇವರು ಬಡವರು ಇಂಥ ಕನಿಕರ ತೋರಿಸುವವರು, ಜೀವದಲ್ಲಿರುವಾಗ ಇಂಥ ಕಾರ್ಯಕರ್ತರನ್ನು ಅವರು ಕೂಡ ನೋಡ್ಬೇಕು. ಕೊಲೆ ಆದ ಮೇಲೆ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವುದಕ್ಕಿಂತ ಕೊಲೆ ಆದ ನಂತರ ಅವರ ಮನೆಗೆ ಹೋಗಿ ಅವರ ಖರ್ಚಿಗೆ ದುಡ್ಡು ಅವರ ವ್ಯವಸ್ಥೆ ಮಾಡುವುದಕ್ಕಿಂತ ಅವರು ಬದುಕಿರುವಾಗ ಅವ್ರಿಗೆ ಏನಾದ್ರೂ ವ್ಯವಸ್ಥೆ ಮಾಡಿ ಅವರು ಬದುಕುವ ಹಾಗೆ ಮಾಡಬೇಕು.
ಈಗ 8 ಗಂಟೆ ಆಗಿದೆ, 9:30 ಅಂದ್ರೆ ಸೋಮವಾರ ರಾತ್ರಿ 9:30. ಇವತ್ತೇ ಭರತ್ ಕುಮ್ಡೇಲ್ ಅವರೇ ತಮ್ಗೆ ಕೊಲೆ ಬೆದರಿಕೆಯನ್ನ ನಿಮ್ಮನ್ನ ಮುಗಿಸ್ತೀವಿ ಅನ್ನುವಂತಹ ವಿಚಾರದಲ್ಲಿ ನೇರವಾಗಿ ಬೆದರಿಕೆಯನ್ನ ಹಾಕಲಾಗಿದೆ. ಏನ್ ಹೇಳ್ತೀರಾ ಭರತ್ ಕುಮ್ಡೇಲ್ ಅವರೇ, ಫಸ್ಟ್ ರಿಯಾಕ್ಷನ್?
ಹೌದು, ಇವತ್ತು ನಿನ್ನೆ 2 ದಿವಸಕ್ಕಿಂತ ಮುಂಚೆ ಒಂದು ಪೋಸ್ಟ್ ಬಂದಿತ್ತು ಇನ್ಸ್ಟಾಗ್ರಾಮ್ ಅಲ್ಲಿ. ಇವತ್ತಿನ ಡೇಟ್ ಹಾಕಿ 9:30ಕ್ಕೆ ಕೊನೆಯ ದಿನ ಅಂತೆಲ್ಲ ಹಾಕಿದ್ದಾರೆ. ನಾವು ಅದರ ಬಗ್ಗೆ ದೊಡ್ಡದಾಗಿ ತಲೆ ಕೆಡಿಸಿಕೊಳ್ಳಿಕ್ಕೆ ಇಲ್ಲ. ಅಂದ್ರೆ ಈ ರೀತಿ ಮುಂಚೆ ಕೂಡ ಆಗಿತ್ತು. ಆದ್ರೆ ಇದು ಪೋಸ್ಟ್ ಹಾಕೋರು ಯಾರು ಅಂತ ಇದನ್ನು ಪೊಲೀಸರು ತನಿಖೆ ಮಾಡ್ಬೇಕು.
ಕರೆಕ್ಟ್.
ಇಲ್ಲಿದ್ರೆ ಇದು ಮುಂದುವರಿತದೆ.
ಕರೆಕ್ಟ್.
ಇಂಥ ಪೋಸ್ಟ್ ಆಗ್ಲಿಕ್ಕೆ ಆ ಪೋಸ್ಟ್ ಹಾಕೋರಿಗೆ ಧೈರ್ಯ ಹೇಗೆ ಅಂತ ಒಂದು ನೋಡ್ಬೇಕು.
ಫ್ಯಾಕ್ಟ್.
ಅಂದ್ರೆ ಅವರದೇ ಸರ್ಕಾರ ಇರುವ ಕಾರಣ ಅವರಿಗೆ ಇಷ್ಟೊಂದು ಧೈರ್ಯ ಬಂದಿದೆ ಅಂತ ಹೇಳ್ತೇನೆ. ಮೊನ್ನೆ ಗೃಹ ಮಂತ್ರಿ ಬಂದಾಗ ಅವರಿಗೆ ಧಮಕಿ ಹಾಕಿದ್ದಾರೆ ಇವರು ಮುಸಲ್ಮಾನ್ ಮುಖಂಡರಲ್ಲಿ ಸೇರಿ. ಅಂದ್ರೆ ಈ ಜಿಲ್ಲೆಯಲ್ಲಿ ಆ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಅಂತ. ಈ ಜಿಲ್ಲೆಯಲ್ಲಿ ಈ STP ಆಗಿರ್ಬೋದು, ಈಗ ನಿಷೇಧಿತ PFI KFT ಆಗಿರ್ಬೋದು, ಇದೆಲ್ಲ ಕೂಡ ಸಕ್ರಿಯವಾಗಿದೆ. ದಿನದಿಂದ ದಿನಕ್ಕೆ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಎಲ್ಲೆಲ್ಲ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಆಯ್ತು ಅಲ್ಲೆಲ್ಲ ಇಂಥ ಧಮಕಿ, ಇಂಥ ಕೊಲೆಗಳು ಇದೆಲ್ಲ ಸಾಮಾನ್ಯವಾಗಿದೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಈ ಬಗ್ಗೆ ಇದನ್ನು ಎಚ್ಚರದಿಂದ ಗಮನಿಸಬೇಕಂತ ನಾನು ಇಲ್ಲಿ ಕೇಳ್ತಾ ಇದ್ದೇನೆ.
ಓಕೆ ಓಕೆ ಅಂದ್ರೆ ಈಗ ತಮ್ಗೆ ಯಾವುದೇ ರೀತಿಯ ಭಯ ಇಲ್ಲ, ಜೀವ ಬೆದರಿಕೆ ಅನ್ನುವಂಥದ್ದು ಇಲ್ವೇ ಇಲ್ಲ, ಜೀವ ಭಯ ಅನ್ನೋದು ಇಲ್ವೇ ಇಲ್ಲ ಅಂತ ಹೇಳ್ತೀರಿ ಹಾಗಾದ್ರೆ?
ಎಲ್ಲ ಜೀವ ಭಯ ಅನ್ನೋದಿಲ್ಲ. ನಾವು ಈ ಸಂಘಟನೆಯಲ್ಲಿ ದುಡಿಬೇಕಾದ್ರೆ ಇದೆಲ್ಲ ಸಾಮಾನ್ಯ. ಸಂಘಟನೆ ಕೆಲಸ ಮಾಡುವಾಗ ಇದಕ್ಕೆಲ್ಲ ತಯಾರಾಗಿ ನಾವು ಬಂದವರು. ಅದಕ್ಕೋಸ್ಕರ ಜೀವ ಭಯ, ಆತಂಕ ಅನ್ನುವ ಮಾತೇ ಇಲ್ಲ. ಎಷ್ಟು ದಿವಸ ಜೀವದಲ್ಲಿ ಇರ್ತೇವೆ ಅಷ್ಟು ದಿವಸ ಕೂಡ ಸಂಘಟನೆ ಕೆಲಸವನ್ನು ಮಾಡ್ತೇವೆ.
ಅಷ್ಟೇ.
ಓಕೆ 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 ಆ ರೀತಿಯ ಭಯ ಅನ್ನುವಂಥದ್ದು ಇಲ್ವೇ ಇಲ್ಲ ಅನ್ನುವಂಥ ವಿಷಯ.
ಅಲ್ಲ, ಅವರೊಂದು ಹೇಳ್ತಾರೆ ಅಂದ್ರೆ ನಾಯಕರುಗಳನ್ನು ಅವರು ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಹಿಂದೂ ಕಾರ್ಯಕರ್ತರನ್ನ ಬಲಿಪಶು ಮಾಡ್ತಾರೆ ಅಂತ ತುಂಬಾ ಜನ ಒಂದು ಕಡೆ ಯಾವಾಗಲೂ ಹೇಳೋ ಪ್ರಶ್ನೆ, ಟ್ರೋಲ್ ಮಾಡ್ತಾರೆ. ಹಾಗೆ ಈಗ ಇವರಿಗೆ ಅದೇ ಪ್ರಶ್ನೆ, ನಿಮ್ಮನ್ನ ಯಾರಾದರೂ ಬಲಿಪಶು ಮಾಡ್ತಾ ಇದ್ದಾರಾ ರಾಜಕೀಯ ನಾಯಕರು ಅಂತ ಕುಮ್ಡೇಲ್ ಅವರಿಗೆ?
ಇಲ್ಲ, ಇದು ಬಲಿಪಶು ಅಂತ ಇದರಲ್ಲಿ ಬರುವುದಿಲ್ಲ.
ಓಕೆ.
ಈ ಹೋರಾಟದಲ್ಲಿ ಇದು ಸಾಮಾನ್ಯ ಅಂತ ನನ್ನ ಅನಿಸಿಕೆ. ಅಂದ್ರೆ ಇದರಲ್ಲಿ ಒಬ್ಬ ಈ ಬಜರಂಗದಳ ಅಂದ್ರೆ ಈ ದೇಶದಲ್ಲಿರುವಂತಹ ಕ್ಷತ್ರಿಯ ಪರಂಪರೆ ಅದು.
ಹಾ ಹಾ ಹಾ
ಕ್ಷತ್ರಿಯರಿಗೆ ಯುದ್ಧ ರಂಗದಲ್ಲೇ ಸಾವಾದ್ರೆ ಅವನಿಗೆ ಸ್ವರ್ಗ ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟು ಆ ಕ್ಷತ್ರಿಯನಾದವನಿಗೆ ಆತ್ಮಹತ್ಯೆ ಮಾಡಿಕೊಂಡ ಇಲ್ಲದ್ರೆ ಅನಾರೋಗ್ಯದಿಂದ ಸಾವು ಅದು ಅಲ್ಲ, ಯುದ್ಧ ರಂಗದಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಈ ಹೋರಾಟ ಇದು ಯಾರು ಕೂಡ ಇದರಲ್ಲಿ ಬಲಿಪಶು ಮಾಡುವವರು ಅದು ಅಂತ ಮಾತು ಇದರಲ್ಲಿ ಬರ್ಲಿಕ್ಕಿಲ್ಲ.
ಅಂದ್ರೆ ಇದು ಹಾ
ಅಂತ ಮಾತನಾಡುವವರು ಸಂಘಟನೆಯನ್ನು ಹೊರಗಡೆ ನಿಂತು ನೋಡುವವರು, ಅದರ ಒಳಗಡೆ ಕೆಲಸ ಮಾಡುವವರಲ್ಲ ಅಂತ ನನ್ನ ಅನಿಸಿಕೆ.
ಹಾ ಓ ಹೋ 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 ಹಾ
ಒಂದು ಇನ್ನು ಅಂದ್ರೆ ಯಾವಾಗಲೂ ಬಜರಂಗ ದಳದ ಕಾರ್ಯಕರ್ತ ಇರ್ಬೋದು ಅಥವಾ ಯಾರಾದರೂ ಹಿಂದೂ ಇವರು ಇದಾದಾಗ, ಕೊಲೆಯಾದಾಗ, ಬಲಿಯಾದಾಗ ಯಾವಾಗಲೂ ಅವರ ಮನೆ, ಬಡತನ ಇದರ ಬಗ್ಗೆ ಹೆಚ್ಚು ಚರ್ಚೆ ಆಗ್ತದೆ.
ಕರೆಕ್ಟ್, ಚರ್ಚೆ ಆಗುತ್ತೆ.
ಆವಾಗ ಎಲ್ರಿಗೂ ಏನನ್ನಿಸ್ತದೆ, ಪಾಪ ಇವರನ್ನೆಲ್ಲ ಬಳಸ್ಕೊಂಡ್ರಲ್ಲ, ಅಂದ್ರೆ ತುಂಬ ಬಡವರಾಗಿದ್ದಾರೆ, ಅವ್ರ ಮನೆಯಲ್ಲಿ ಸರಿಯಾಗಿ ನೋಡುವವರಿಲ್ಲ, ಹೆತ್ತವರು ತಂದೆ ತಾಯಿಗಳು ಬಹಳ ಕಷ್ಟದಲ್ಲಿದ್ದಾರೆ, ಈ ರೀತಿಯಾದಂಥ ವಿಚಾರಗಳೇ ಬರುವಾಗ ತುಂಬ ಜನರಿಗೆ ಅಯ್ಯೋ ಇವರನ್ನು ಬಳಸ್ಕೊಂಡ್ರ ಅಂತ ಭಾವನೆ ಬರ್ತದೆ.
ಹ್ಮ್
ಅದಕ್ಕೆ ನಿಮಗೆ ಅದು ಹೇಗೆ ಅನ್ನಿಸ್ತದೆ?
ಹೌದು, ಹೇಗನ್ನಿಸುತ್ತೆ ಅಂತದೆ. ಯಾಕಂದ್ರೆ ಗೊತ್ತಾ, ಹೌದು,
ಅದು ಹೌದಾ? ಅದರಲ್ಲಿ ಸತ್ಯ ಇದೆಯಾ?
ಅದು ಹತ್ಯೆಯಾದಾಗ ಪಾಪ ಇವರು ಬಡವರು ಎಂತ ಕನಿಕರ ತೋರಿಸುವವರು, ಜೀವದಲ್ಲಿರುವಾಗ ಇಂಥ ಕಾರ್ಯಕರ್ತರನ್ನು ಅವರು ಕೂಡ ನೋಡಬೇಕು.
ಹಾ ಹಾ
ಈ ಸಮಾಜದಲ್ಲಿ ನಾಯಕರುಗಳು ಬಿಜೆಪಿ ಅವರ ಹತ್ರ ಮಾತ್ರ ಅಲ್ಲ, ಹಿಂದೂ ಸಮಾಜದಲ್ಲಿ ತುಂಬಾ ಜನ ದುಡ್ಡಿದ್ದವರು, ತುಂಬಾ ಜನ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ.
ಹಾ ಹಾ ಹಾ
ಅವ್ರು ಯಾರು ಕೂಡ ಕಾರ್ಯಕರ್ತರ ಮನೆ ನೋಡುದಿಲ್ಲ.
ಹಾ
ನೋಡುದು ಯಾವಾಗಂದ್ರೆ ಈ ರೀತಿ ಕೊಲೆ ಆದಾಗ ಮಾತ್ರ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಹಿಂದೂ ಸಮಾಜ ಈ ಪ್ರತಿಷ್ಠಿತ ಒಂದು ಒಳ್ಳೆ ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದ ಜನರು ಕೂಡ ಇದನ್ನು ಗಮನಿಸಬೇಕು.
ಹ್ಮ್
ಇಂಥ ತುಂಬಾ ಕಾರ್ಯಕರ್ತರಿದ್ದಾರೆ, ನಾನೊಬ್ಬ ಮಾತ್ರ ಅಲ್ಲ, ಇಂಥ ಸಾವಿರಾರು ಕಾರ್ಯಕರ್ತರು ಇವತ್ತು ಹಗಲಿರುಳು ಈ ಸಂಘಟನೆಗೋಸ್ಕರ ದುಡಿತಾರೆ.
ಓಕೆ ಓಕೆ ಹಾ ಹ್ಮ್
ಅವರು ಯಾರ ಮನೆ ಕೂಡ ಯಾರು ಕೂಡ ಶ್ರೀಮಂತರ ಮಕ್ಕಳಲ್ಲ.
ಹ್ಮ್
ಅವರನ್ನು ಆ ಕೊಲೆ ಆದ ಮೇಲೆ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವುದಕ್ಕಿಂತ ಕೊಲೆ ಆದ ನಂತರ ಅವರ ಮನೆಗೆ ಹೋಗಿ ಅವರ ಖರ್ಚಿಗೆ ದುಡ್ಡು ಅವರ ವ್ಯವಸ್ಥೆ ಮಾಡುವುದಕ್ಕಿಂತ ಅವರು ಬದುಕಿರುವಾಗ ಅವ್ರಿಗೆ ಏನಾದ್ರೂ ವ್ಯವಸ್ಥೆ ಮಾಡಿ ಅವರು ಬದುಕುವ ಹಾಗೆ ಮಾಡಬೇಕು.
ಹ್ಮ್ ಹ್ಮ್
ಇದನ್ನು ಈ ಹಿಂದೂ ಸಮಾಜ ಮಾಡಬೇಕು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಇದನ್ನು ಎಲ್ಲ ಬಿಜೆಪಿ ನಾಯಕರಾಗಿರ್ಬೋದು, ಸಂಘಟನೆ ನಾಯಕರಾಗಿರ್ಬೋದು, ಹಿಂದೂ ಸಮಾಜದ ನಾಯಕರಾಗಿರ್ಬೋದು, ಎಲ್ಲ ಜಾತಿಯ ನಾಯಕರುಗಳು ಇದನ್ನು ಮೊದಲು ಮಾಡಬೇಕಂತ ನನ್ನ ಅನಿಸಿಕೆ.
ಓಕೆ, ಬಟ್ ಕುಮ್ಡೇಲ್ ಅವರೇ, ಅದು ವಿಚಾರ ಆಗ್ತಾ ಇಲ್ಲ ಅನ್ನೋದು. ಯಾಕಂದ್ರೆ ಈಗ ಸುಹಾಸ್ ಶೆಟ್ಟಿ ಅವರ ಹತ್ಯೆಯಾದ ನಂತರ ಈಗ ಅವರ ಮನೆ ಜೊತೆಗೆ ಅವರ ಫ್ಯಾಮಿಲಿ, ಅವರ ತಂದೆ ತಾಯಿಯ ವಿಚಾರವಾಗಿ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಯುವಕರು, ಅಂದ್ರೆ ಈಗ ಕುಂದೇಶ್ವರ ಹೇಳಿದಾಗೆ ಯುವಕರು ಎಲ್ಲೊಂದ್ ಕಡೆ ಬಲಿಪಶು ಆಗ್ತಾ ಇದ್ದಾರಾ ಅನ್ನುವಂತಹ ವಿಚಾರ. ಈ ಯುವಕರು ತಾವುಗಳು ಈಗಲೇ ಹೇಳ್ತೀರಿ, ತಾವುಗಳು ಸಂಘಟನೆ ಇರುವಂತದ್ದು ಹೋರಾಟ ಮಾಡ್ಲಿಕ್ಕೋಸ್ಕರ ಅನ್ನುವಂಥದ್ದು ಹೇಳ್ತೀರಿ. ಎಸ್, ಅದು ತಮ್ಮ ಒಂದು ಸ್ವ ಇಚ್ಛೆಯಿಂದ ತಾವು ಹೋರಾಟ ಮಾಡ್ತೀರಿ ಅಂತ ಹೇಳ್ತೀರಿ. ಆದ್ರೆ ಅಲ್ಟಿಮೇಟ್ಲಿ ಅನ್ನುವಂಥದ್ದು ಕೊನೆಯದಾಗಿ ಅವರ ಕುಟುಂಬ ಬರುತ್ತೆ, ಅವರ ಫ್ಯಾಮಿಲಿ ಬರುತ್ತೆ, ಅವರ ಮನೆಯ ವಿಚಾರಗಳು ಬರುತ್ತೆ. ಏನ್ ಕತೆ ಅನ್ನುವಂತಹ ಪ್ರಶ್ನೆ ಇದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಈಗ ನಿಮ್ಮ ಕಥೆಯೂ ಕೂಡ ಹಾಗೇನೆ, ಕುಮ್ಡೇಲ್ ಅವರಿಗೂ ಕೂಡ ನೇರವಾಗಿ ಬೆದರಿಕೆ ಬರುತ್ತೆ ಅಂತ ಬಂದಾಗ ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಏನ್ ಹೇಳ್ತೀರಿ ಅಂದ್ರೆ ಇದು ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಹುಡುಗರು ಅವರಿಗೋಸ್ಕರ ಏನು ಮಾಡಿಲ್ಲ, ಹಾಗಾದ್ರೆ ಏನ್ ಕತೆ?
ಹುಡುಗರು ಅವರಿಗೋಸ್ಕರ ಏನು ಕೂಡ ಮಾಡ್ಲಿಲ್ಲ. ಇದು ಇವತ್ತು ನಿನ್ನದಲ್ಲ, ಮುಂಚಿನಿಂದ ಕೂಡ ಇದೇ ರೀತಿ ನಡೀತಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ. ಸಾವರ್ಕರ್ ಜೈಲಲ್ಲಿ ಇರುವಾಗ ಸಾವರ್ಕರ್ ಅತ್ತಿಗೆ ಕಾಗದ ಬರೀತಾರೆ ಅವರಿಗೆ, ಅಂದ್ರೆ ನಿನ್ನ ಅಣ್ಣ ಎಲ್ಲ ಜೈಲಿಗೆ ಹೋದ್ರು, ನೀನಾದ್ರೂ ಮನೆಗೆ ಬಾ, ಮನೆಯ ಪರಿಸ್ಥಿತಿ ಸರಿ ಇಲ್ಲ, ಇಲ್ಲಿ ಅನ್ನ ಬೇಯಿಸಿ ನಮ್ಗೆ ತಿನ್ಲಿಕ್ಕೆ ಕಷ್ಟ ಆಗಿದೆ ಅಂತ ಪರಿಸ್ಥಿತಿ ಇದೆ ಅಂತ ಸಾವರ್ಕರ್ ಅತ್ತಿಗೆ ಕಾಗದ ಬರೀತಾರೆ. ಅಂದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಅದೇ ಪರಿಸ್ಥಿತಿಯಲ್ಲಿ ಮುಂದುವರಿಕೊಂಡು ಹೋಗ್ತದೆ. ಈ ದುಡ್ಡಿದ್ದವರು ಅಧಿಕಾರದಲ್ಲಿ ಇರ್ತಾರೆ, ಅವರು ಅವರಷ್ಟಕ್ಕೆ ಇರ್ತಾರೆ. ಆದ್ರೆ ಕಾರ್ಯಕರ್ತ ಆದವನು ಅವರ ಮನೆ, ಅವರ ಪರಿಸ್ಥಿತಿ ಇದೇ ರೀತಿ ಮುಂದುವರಿಸಿಕೊಂಡು ಇವತ್ತಿಗೂ ಅದೇ ರೀತಿ ಇದೆ.
ಓಕೆ, ನಿಮ್ಮಲ್ಲೇ ನಾನು ಕೇಳ್ತೀನಿ. ಓಕೆ, ನಿಮ್ಮಲ್ಲೇ ನಾನು ಕೇಳ್ತೀನಿ. ಈಗ ಈ ಹತ್ಯೆಯಾದವರು ಅಥವಾ ಈ ರೀತಿ ಪ್ರಾಣತ್ಯಾಗ ಮಾಡಿದವರು ಎಲ್ಲರೂ ಕೂಡ ಬಡವರ ಮನೆ ಮಕ್ಕಳು ಅಥವಾ ಎಲ್ಲರೂ ಕೂಡ ಮಾಧ್ಯಮ ವರ್ಗದವರು, ಯಾರು ಕೂಡ ಒಳ್ಳೆ ಪ್ರಭಾವಿ ವ್ಯಕ್ತಿಗಳಲ್ಲ. ಇವರನ್ನ ಬಳಸಿಕೊಳ್ತಾ ಇದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗ ಈಗ ನಡೀತಾ ಇರುವಂತಹ ಈ ಹತ್ಯೆಗಳು ಅನ್ನುವಂತಹ ವಿಚಾರ ಏನ್ ಹೇಳ್ತೀರಿ?
ಇಲ್ಲ, ಅದನ್ನ ನಾನು ಒಪ್ಪುವುದಿಲ್ಲ.
ಒಪ್ಪುದಿಲ್ಲ.
ನಾವು ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಯಾರು ಇಲ್ಲಿ ಯಾರನ್ನು ಕೂಡ ಬಲವಂತವಾಗಿ ಕರ್ಕೊಂಡು ಬಂದವರಿಲ್ಲ. ಅವರವರ ಅವರವರ ಸ್ವ ಇಚ್ಛೆಯಿಂದ ಅವರವರಿಗೆ ಈ ಧರ್ಮದ ಈ ದೇಶದ ಕೆಲಸ ಮಾಡ್ಬೇಕಂತ ಇಚ್ಛೆಯಿಂದ ಬಂದವರೇ ಎಲ್ಲರೂ ಕೂಡ. ಇಲ್ಲಿ ಯಾರನ್ನು ಕೂಡ ಬಲವಂತವಾಗಿ ಸಂಘಟನೆ ಕರ್ಕೊಂಡು ಬಂದು ಅವರನ್ನು ಬಲಿ ಕೊಡುವವರಿಲ್ಲ.
ಕುಮಟಲ್ ಅವರೀಗ ಇಲ್ಲಿ ತಾವು ತಮ್ಗೆ ಹಾಕಿರುವಂತಹ ಪೋಸ್ಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ತಾವು ಹೇಳ್ತಾ ಇರುವಂತಂದ್ರೆ ನನ್ಗೆ ಜೀವ ಬೆದರಿಕೆ, ಜೀವ ಭಯ ಅನ್ನೋದು ಇಲ್ವೇ ಇಲ್ಲ ಅನ್ನೋದು. ಅಂದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಇಲ್ಲಿ ಸುಹಾಸ್ ಶೆಟ್ಟಿ ಅವರ ಮರ್ಡರ್ ಆಗಿರುವಂಥದ್ದು ಕೂಡ ಬಿಫೋರ್ that ಇದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರ್ನಿಂಗ್ ಅನ್ನು ಕೊಡಲಾಗಿತ್ತು. ಕಿಲ್ಲರ್ ಅನ್ನುವಂತಹ ಒಂದು ಪೇಜ್ನಿಂದ ಈ ರೀತಿ ವಾರ್ನಿಂಗ್ ಅನ್ನು ಕೊಡಲಾಗಿತ್ತು. ಈಗ ಶಿವಮೊಗ್ಗದ ಹರ್ಷದಲ್ಲೂ ಕೂಡ ಅದೇ ವಿಚಾರ ಆಗಿರುವಂಥದ್ದು. ಅಂದ್ರೆ ಇದನ್ನ ನಾವು ನೆಗ್ಲೆಕ್ಟ್ಗಳು ಮಾಡಕ್ಕಾಗಲ್ಲ ಯಾವತ್ತು ಕೂಡ. ಸೊ ಹಾಗಿದ್ದಾಗ ಈ ಒಂದು ವಿಚಾರದಲ್ಲಿ ತಾವು ನೆಗ್ಲೆಕ್ಟ್ ಆಗಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ. ಜೊತೆಗೆ ಏನ್ ಹೇಳ್ತಾರೆ ಡಿಪಾರ್ಟ್ಮೆಂಟ್, ತಾವು ಹೋಗಿ ದೂರನ್ನು ಕೊಟ್ಟಿದ್ದೀರಿ, ಏನ್ ಹೇಳ್ತಾರೆ ತಮ್ಗೆ?
ಅಲ್ಲ, ನಾನು ಅದರ ಬಗ್ಗೆ ಹೆದರಿಕೆ ಇಲ್ಲ ಅಂತ ಹೇಳಿದೆ, ನೆಗ್ಲೆಕ್ಟ್ ಮಾಡುದಿಲ್ಲ.
ಅಂದ್ರೆ ನಮ್ ಮೊದಲಿಂದಲೂ ಕೂಡ ಈ ಸಂಘಟನೆಯಲ್ಲಿ ಕೆಲಸ ಮಾಡುವಾಗ ಎಲ್ಲ ಕಾರ್ಯಕರ್ತರು ಅವರವರ ಜಾಗೃತಿಯಲ್ಲಿ ಇರಬೇಕು. ಯಾಕಂದ್ರೆ ಯಾವಾಗ ಯಾರಿಗೆ ಎಂತ ಆಗ್ತದೆ ಅಂತ ಹೇಳಿಕ್ಕೆ ಆಗ್ತದೆ ಇಲ್ಲಿ. ಮತ್ತೆ ನಾವು ಅದರ ಬಗ್ಗೆ ಇವತ್ತು ಆ ಪೊಲೀಸ್ ಸ್ಟೇಷನ್ಗೆ ದೂರು ಕೂಡ ಕೊಟ್ಟಿದ್ದೇವೆ. ನಾವು ದೂರು ಕೊಡೋದಕ್ಕಿಂತ ಮುಂಚೆ ಅವರು ಸುಮೋಟೋ ಕೇಸ್ ಕೂಡ ಮಾಡಿದ್ರು. ನಾವು ಕೊಟ್ಟ ದೂರನ್ನು ಕೂಡ ಅವರು ತಗೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಕೂಡ ಒಂದು ತಿಂಗಳಿಗಿಂತ ಮುಂಚೆ ಕೂಡ ಒಮ್ಮೆ ಇದೇ ರೀತಿ ಆದಾಗ ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲೆ ಮಾಡುತ್ತಿದ್ರು. ಇವತ್ತಲ್ಲ, ಒಂದು 2-3 ವರ್ಷಕ್ಕಿಂತ ಮುಂಚೆ ಕೂಡ ಇದೇ ರೀತಿ ಬೆದರಿಕೆ ಎಲ್ಲ ಬಂದಿತ್ತು. ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆದ್ರೆ ಯಾವ ಕೇಸಲ್ಲಿ ಕೂಡ ಪೊಲೀಸರಿಗೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಇವತ್ತು ಕೂಡ ಮಾತಾಡಿದ್ರೆ ಅದು ಅವರೇ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಅದು ಹೊರದೇಶದಲ್ಲಿ ಕೂತ್ಕೊಂಡು ಯಾವುದೇ ಸಿಮ್ ಕಾರ್ಡ್ ಇಟ್ಕೊಂಡು ಫೇಕ್ ಐಡಿಯಲ್ಲಿ ಮಾಡ್ತಾರೆ. ಅದು ಪತ್ತೆ ಹಚ್ಚುವುದು ತುಂಬಾ ಕಷ್ಟ. ನಾವು ಸೈಬರ್ ಕ್ರೈಮ್ ಹತ್ರ ಮಾತಾಡಿದ್ದೇವೆ, ಕೆಲಸ ಮಾಡ್ತಾ ಇದ್ದೇವೆ, ಒಂದಲ್ಲ ಅದನ್ನು ಪತ್ತೆ ಹಚ್ಚಿದ್ದೇವೆ ಅಂತ ಹೇಳಿದ್ದಾರೆ.
ಪ್ರಾಣ ರಕ್ಷಣೆಗೆ ತಾವೇನ್ ಮಾಡ್ಕೊಳ್ತಿದ್ದೀರಿ ಅನ್ನುವಂತಹ ವಿಚಾರ. ಇಲ್ಲಿ ಸುಹಾಸ್ ಶೆಟ್ಟಿ ಅವರಿಗೂ ಕೂಡ ಕೊಲೆ ಬೆದರಿಕೆ ಇದೆ ಅನ್ನುವಂಥದ್ದು ಗೊತ್ತಿತ್ತು, ಅವರಿಗೂ ಕೂಡ ಈ ರೀತಿಯ ಪೋಸ್ಟ್ಗಳು ಬಂದಿತ್ತು. ಆದ್ರೆ ಇಲ್ಲಿ ನೇರವಾಗಿ ಈಗ ಡಿಪಾರ್ಟ್ಮೆಂಟ್ ಮೇಲೆ ಆರೋಪ ಬರ್ತಾ ಇದೆ. ಅಂದ್ರೆ ಪ್ರಾಣ ರಕ್ಷಣೆಗೋಸ್ಕರ ಯಾವುದೇ ರೀತಿ ವೆಪನ್ಗಳನ್ನ ಇಡ್ಲಿಕ್ಕೆ ಆಗ್ಲಿಲ್ಲ, ಯಾವುದೇ ರೀತಿ ಆಯುಧಗಳು ಇರಲಿಲ್ಲ, ಸೊ that's why ಈ ರೀತಿ ಆಯಿತು ಅನ್ನುವಂಥದ್ದು. ಇಲ್ಲಿ ಪ್ರಾಣ ರಕ್ಷಣೆ ಅನ್ನುವಂಥದ್ದು ಏನು, ಏನ್ ಮಾಡಬೇಕು, ಏನ್ ಕತೆ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಕುಮ್ಡೇಲ್ ಅವರೇ,
ಪ್ರಾಣ ರಕ್ಷಣೆಗೆ ಅಂದ್ರೆ ನಾವು ಯಾವಾಗಲೂ ಹೋಗುವಾಗ ನಮ್ ಜೊತೆ ಹುಡುಗರು ಇರ್ತಾರೆ, ಸಂಘಟನೆ ಕಾರ್ಯಕರ್ತರು. ಅದರ ಜೊತೆಗೆ ನಮ್ಮ ರಕ್ಷಣೆಗೆ ಆಯುಧವನ್ನು ಇಟ್ಕೊಳ್ಳೇಬೇಕು. ಆದ್ರೂ ಕೂಡ ಕೆಲವು ಸಲ ಮೊನ್ನೆ ಕೂಡ ಸುಹಾಸ್ ವಿಷಯದಲ್ಲಿ ಅದೇ ರೀತಿ ಆಗಿದೆ. ಸುಹಾಸ್ ಶೆಟ್ಟಿಯದು ಗಾಡಿಯಲ್ಲಿ ಇದ್ದಂತ ಆಯುಧವನ್ನು ಇವರೇ ಪೊಲೀಸ್ನವರೇ ತೆಗೆಸಿದ್ದು. ಒಂದು ವೇಳೆ ಆಯುಧ ಇರ್ತಿದ್ರೆ ಕೈಯಲ್ಲಿ ಈ ರೀತಿ ಆಗ್ತಾ ಇರ್ಲಿಲ್ಲ. ಈ ರೀತಿಯ ಹತ್ಯೆ ಆಗ್ತಾ ಇರ್ಲಿಲ್ಲ. ಮತ್ತೊಂದು ಕೈಯಲ್ಲಿ ಆಯುಧ ಇದ್ರೆ ವಿರೋಧಿಗಳ ಹತ್ತಿರ ಬರ್ಲಿಕ್ಕೆ ಸ್ವಲ್ಪ ಹೆದರ್ತಿದ್ರು. ಒಬ್ಬ ನಿರಾಯುಧ ಆದವನನ್ನೇ ಇವರು 10-20 ಜನ ಸೇರಿ ಹೊಡೆದದ್ದು. ಇವರೇನು ದೊಡ್ಡ ಸಾಧನೆ ಮಾಡಿದೇನಲ್ಲ ಅದರಲ್ಲಿ.
ಅಲ್ಲ ಕುಮ್ಡೇಲ್ ಅವರೇ, ನಮ್ಮ ಕಾನೂನಿನ ಪ್ರಕಾರ ಮೊನ್ನೆ ಯಾರೋ ಅವರು ರೀಲ್ಸ್ ಮಾಡಿದ್ದಕ್ಕೆ, ಆಯುಧವನ್ನು ತೋರಿಸಿ ರೀಲ್ಸ್ ಮಾಡಿದ್ದಕ್ಕೆ ಕೇಸ್ ಹಾಕ್ತಾರೆ. ಹಾಗಾಗಿ ಆಯುಧವನ್ನ ಹಿಡಿಲಿಕ್ಕೆ ಕಾನೂನು ಪ್ರಕಾರ ಎಲ್ಲ ಅವಕಾಶ ಇಲ್ಲ.
ಆದ್ರೆ ಪ್ರಾಣ ರಕ್ಷಣೆ ಅಂತ ವಿಚಾರ ಬಂದಾಗ
ಕಾನೂನು ಪ್ರಕಾರ ಅವಕಾಶ ಇಲ್ಲ ಅಂತ ಗೊತ್ತಿದೆ ನಮಗೆ.
ಇಲ್ಲಿ
ಆದ್ರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಬೇಕಲ್ಲ, ನಾವು ಸಾಯ್ಲಿಕ್ಕಿಲ್ಲಲ್ಲ.
ಪ್ರಾಣ ರಕ್ಷಣೆಗೋಸ್ಕರ ಈಗ
ನಾವು ಸಾಯ್ಬೇಕಂತ ಹೇಳುದು ಅಲ್ಲಲ್ಲ.
ಅದೇ ಗನ್ ಲೈಸೆನ್ಸ್
ಅವಕಾಶ ಇಲ್ಲ, ಕಾನೂನಲ್ಲಿ ಕೇಸ್ ಹಾಕುದಾದ್ರೆ ಹಾಕ್ಲಿ, ಆದ್ರೆ ನಮ್ಮ ರಕ್ಷಣೆ ನಾವು ಮಾಡ್ಬೇಕಲ್ಲ.
ಈಗ ಕುಮ್ಡೇಲ್ ಅವರು, ಈಗ ನೀವು ಹೋಗಿ ಪ್ರಾಣ ರಕ್ಷಣೆ ಅಂದ್ರೆ ಈ ಸಲ ಮಾತ್ರ ಅಲ್ಲ, ತಮ್ಗೆ ಈ ಹಿಂದೆಯೂ ಕೂಡ ಜೀವ ಬೆದರಿಕೆ ಬಂದಿದೆ. ಹಾಗಿದ್ದಾಗ ತಮ್ಮ ಪ್ರಾಣ ರಕ್ಷಣೆಗೆ ಏನ್ ಮಾಡ್ಬೇಕಂತ ಡಿಪಾರ್ಟ್ಮೆಂಟ್ ಏನಾದ್ರು ಹೇಳಿದ ಈ ರೀತಿ ಹೇಳಿದಾಗ ಏನ್ ಹೇಳ್ತಾರೆ?
ಆ ರೀತಿ ಯಾವ್ದು ಕೂಡ ಹೇಳಿಲ್ಲ,
ಹೇಳಲೇ ಇಲ್ಲ ಎಷ್ಟೋರೆಗೆ.
ಇಲ್ಲ.
ಡಿಪಾರ್ಟ್ಮೆಂಟ್ ಒಂದು ಹೇಳಲಿಲ್ಲ. ಮತ್ತೆ ಡಿಪಾರ್ಟ್ಮೆಂಟ್ ಅವರು ಇಷ್ಟರವರೆಗೂ ನಮ್ಮನ್ನು ಕರೆದು ಅಂದ್ರೆ ನಮ್ಮ ಗಾಡಿ ಚೆಕ್ ಮಾಡುದು ಅಂತದನ್ನು ಕೂಡ ಮಾಡ್ಲಿಲ್ಲ.
ಈಗ ಶರಣ್ ಪಂಪೆಲ್ ಅವರು ಕೇಳಿದ್ದಾರೆ, ರಿವಾಲ್ವರ್ ಒಂದು ಬೇಕಾಗಿದೆ ವಿತ್ ಲೈಸೆನ್ಸ್, ಯಾಕಂದ್ರೆ ಅವರಿಗೆ ಜೀವ ಬೆದರಿಕೆ ಅನ್ನೋದು. ತಮ್ಗೆ ಏನಾದ್ರು ಆ ರೀತಿಯ ವಿಚಾರಗಳು ಇದೆಯಾ ಹೇಗೆ ಸರ್?
ಇಲ್ಲ, ನಾನು ಇಷ್ಟರವರೆಗೆ ಕೇಳಿಲ್ಲ.
ಕೇಳಿಲ್ಲ, ಬೇಡ ಅಂತ ಹೇಳಿಯಾ?
ನೋಡ್ಬೇಕಷ್ಟೇ. ಇಲ್ಲ, ನೋಡ್ಬೇಕಷ್ಟೇ. ಅಂತದೇ ಸುಹಾಸ್ ಶೆಟ್ಟರ್ನಲ್ಲ ಈಗಲೂ ಐಕು ಪೂರ ಕಾರಣ ಮುರಂದಿಂಚ ಜಾಸ್ತಿ ವಕ್ಫದ ಒಂಜಿ ಪ್ರತಿಭಟನೆ ಬಂತೆ ಕಣ್ಣೂರು ತೂದುಪಾರು ಎಂಚ ಕಾಶ್ಮೀರ ಪ್ರತಿಭಟನೆ ಬಂದ ಆಜಾದಿ ಆಜಾದಿ ಅಂತ ಘೋಷಣೆ ಸೇಮ್ ಅಂಚನೆ ಮುಲ್ಪಲ ಘೋಷಣೆ ಮಾಡ್ತೇವೆ. ಎಂಚ ಅಲ್ಪ 90 92 ಅಲ್ಪ ಇತ್ತಿನ ಹಿಂದುಲೆನ ಮೂರ ಮಗಲು ಅಲ್ಲಾಹು ಅಕ್ಬರ್ ನಾರಾಯಿ ತಕ್ಬೀರ್ ಬಂದಿನ ಘೋಷಣೆ ಮಾಡ್ದು ಅಲ್ಪ ಇತ್ತಿನ ಹಿಂದುಲೆನ ಗಿಡತೇರ ಸೇಮ್ ಅಂಚನೆ ಘೋಷಣೆ ಮಾಡ್ತೇವೆ. ಈ ಬ್ಯಾರ್ಲ್ ಎಂಚ ಮಲ್ತಂದೆಲ್ಲರಿಗೆ ಈ Dakshina kannada ಜಿಲ್ಲೆಯೆಲ್ಲ ಕಾಶ್ಮೀರ ಮಲ್ಪೆರೆ ಬಿದಾಡ್ತೇವೆ. ಒಟ್ಟು ಅಕಲದಾದ ಉದ್ದೇಶ ಉಂಟು. 2047 ಅನಗ ಈ ದೇಶನ ಇಸ್ಲಾಂ ದೇಶ ಮಲ್ಪಡೊಂದು ಐಕ್ ಪೂರ್ವಭಾವಿಯಾದ ಮಾತೆಲ್ಲ ಮುಲ್ಪ ಮಲ್ತೊನ್ಲೇರು. ಇತ್ತ ಆರ್ ನಮ್ಮ ಊರ್ದಾರ ಪನ್ಲಾಗಣ ಇಂಚಾನೆ ಇಂಚ ಇಂಚನೆ ಒಂದು ಓಪಿನಿ ಹಿಂದೂಲು ಮಣಿಪಂದ ಗುಲ್ಲುಂದಾಂಡ ಇಂದು ಇಂಚನೆ ಒಂದು ಓಪಿನಿ. ಇನಿ ನಮ್ಮ ಬ್ಯಾರ ಪೂರ ಬ್ಯಾರಲೇ ಕೊರೊಂದಿಲ್ಲ ಈಗಲೇ ಗೊತ್ತುಪ್ಪು. ಒಂಜೊಂಜಿ ಊರುಡು ಒಂಜಿ ಕಮ್ಮಿ ಬಂಡ್ಲಲ್ಲ ಒಂಜೊಂಜಿ ಗ್ರಾಮ ಒಂಜಿ 10-20 ಜನ ಹಿಂದುಲ ಬೇರೆ ಆ ಮೀನ್ದ ಅದುಪ್ಪು, ಆ ತರಕಾರಿ ಅದುಪ್ಪು, ಒಂಜಾತ್ ದಿನಸಾಮ ಇಂಚಿನ ಪೂರ ಬೇರೆ ನಮ್ಮ ಏತ್ ಬಂಡಲ್ ನಮ್ಮ ಬೇರೆಲೆಗೆ ಬೇರೆ ಕೊರ್ಪ. ಅವೇ ದುಡ್ಡು ಬತ್ತು ನಿನ್ಯಾಕಲು ನಮ್ಮ ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಲ್ಪನು ನಿಖಲ್ ಮುರ ತುಯ್ಯಾರು ಅಲ್ಪ ಸುಹಾಸ್ ಶೆಟ್ಟಿನ ಹತ್ಯೆ ಮಲ್ಪಡು ನಾನು ಉಪಯೋಗ ಮಾಡ್ತೀನಿ ಹೋಗಕ್ಕೆನ್ನ ಅವು ಮೀನುಗಳು ಒಂಜಿ ಗಾಡಿ ಇಂದು ನಮ್ಮ ಬೇರದ ಕಾಸುಟೆ ನಮ್ಮ ಕಾರ್ಯಕರ್ತ ಹತ್ಯೆ ಮಲ್ಪನು, ನಮ್ಮ ಬೇರದ ಕಾಸುಟೆ ನಮ್ಮ ಪೊಣ್ಣುಲೆನ ಮುಗುಲು ರಟ್ಟ ಒಂದು ಬದಲು ಔಷಧಿ ಮಲ್ಪನು, ನಮ್ಮ ಬೇರದ ಕಾಸುಟೆ ನಮ್ಮ ಇಲ್ಲದ ಪೆತ್ತಲೆನ ಮುಗುಲು ಕಂಡೊಂದು ಹೋಪಿನಿ, ನಮ್ಮ ಬೇರೆ ಕಾಸುಟೆ ಆಗ್ಲೇ ದುಡ್ಡು ಬಂದದ್ದು ಅಕಲು ಈ ನಮ್ಮನ್ನು ಪೂರ ಗಿಡತದ ಅಕಲು ಇಡೀ ಜಿಲ್ಲೆನ ಅಕಲು ಇಸ್ಲಾಂ ಮಯ ಮಲ್ಪೆರೆ ಬಿದಾಡ್ತೇನೆ. ಐನರ್ದಾರ ಮಾತಾ ಒಂಜಿ ಸಜ್ಜನ ಹಿಂದೂ ಬಂದುಲ ನೆತ ಬಗ್ಗೆ ಆಲೋಚನೆ ಮಲ್ಪಡು. ಬ್ಯಾರ್ಲಿಗೆ ಬ್ಯಾರ ಮಲ್ಪೆರವಲ್ಲಿ ಯಾರಿಗೆ ಬ್ಯಾರಡ್ ಪೆಟ್ಟು ಕೊರ್ನ ಮಾತ್ರ ಸರಿ ಹಾಕಿಲ್ಲ.
ಇತ್ತೆ ಮಸ್ತ್ ಜವಾನಿಯರ್ ಈ ಹೋರಾಟ ಪಂದಿತ್ತಿನ ಮಸ್ತ್ ಜವಾನಿಯರಿಗೆ ನ್ಯಾಯ ತಿಕ್ಕದಿಜಿ ಇಂಚಾಡೆ ಇಂಚ ಪಂಪನಂಚಿನ ವಿಚಾರ ನೀರ್ನ ಊರ್ದರೆ ಕಾಲ್ ಮಲ್ತದ ಪಣ್ಪೇರು. ಸ್ವಂಚ ದುಪ್ಪನಾಗ ಏತ್ ಜವಾನಿಯರ್ ಈ ಹೋರಾಟ ಮಲ್ತದ ಅಕ್ಲು ಅಕ್ಲಿನ ಇಲ್ಲದಕ್ಲೆಗ ಅಕ್ಪನ ಅಕ್ಲು ಪ್ರಾಣ ತ್ಯಾಗ ಮಲ್ತೇರು ಸರಿ ಅಕಲ ಇಲ್ಲದಕ್ಲ ಕತೆ ಎಂಚಿನ
ಐತ ಒಟ್ಟುಗು ಐತ ಶರಣ್ ಪಂಪೆಲ್ ಬೈದ ಭರತ್ ಕುಂಡೇಲ್ಗ್ಲ ಎಂಚಿನ
ಎಂಚಿನ ಪನ್ಪನಂಚಿನ ಪ್ರಶ್ನೆ ನಿಕಲ ಕತೆ ಎಂಚಿನ ಪನ್ಪನಂಚಿನ ವಿಚಾರ ಎಲ್ಲ ಅಕ್ಲು ಕಾಳಜಿ ಕೇನೊಂದುಲ್ಲೆ ಎಸ್
ಕೋಡಿಗೆ ಬೇಜಾರು.
ಕೋಡಿಗೆ ಬೇಜಾರು ಪೂರ ಉಪ್ಪುನನೆ ಆನ ನಮ್ಮ ಇಲ್ಲದಾಗ್ಲೇನು ಇಲ್ಲದಾಗಲ್ಲ ನಮಗ್ ಬೋಡು ಅಂಡ ಎಂಕಿ ಎನ್ನ ಬೋಡತಿ
ಸರಿ ಕುಂಡಲರ ಒಂಜಿ ಪಾತ್ರ ಸರಿ ಇತ್ತ ನಿಕ್ಲೆಗ್ ಇತ್ತ ನಿಕುಲು ಸಂಘಟನೆ ಉಲ್ಲಾರ ನಿಕ್ಲೆಗ್ ಬರ್ಪುಂಡು ಇರೆಗ್ ಬರ್ಪುಂಡು ಬದ್ದರಿಕೆ ಶರಣ್ ಪಂಪೆಲ್ಗ್ ಬರ್ಪುಂಡು ಅಲ್ಲೂ ಕೋಡಿಕೆರೆ ಲೋಕೇಶ್ ಅರೆಗ್ ಬರ್ಪುಂಡು ಹಿಂಚ ಬರೋದುಂಡು ಮಣಿ ಸುಭಾಷ್ ಶೆಟ್ಟರ್ಗೆ ಬರ್ತಂಡು ಅವೇ ಒವೇ ಪೊಲಿಟಿಷಿಯನ್ ಬರ್ಪುಜತ, ಪವರ್ಫುಲ್ ಪೊಲಿಟಿಷಿಯನ್ ಇಂಚಿನ ಬೆದರಿಕೆ ಬರ್ಪುಜಿ, ಪವರ್ಫುಲ್ ಜನಕ್ಲೆಗ್ ಇಂಚಿನ ಬೆದರಿಕೆ ಬರ್ಪುಜಿ, ನಿಕ್ಲೆಗೆ ಬರ್ಪುನು ವಿಚಾರ ಕತೆ ಇಂಚಿನ ದಾಯಿ ನಿಕುಲ್ ಬಲಿಯ ಒಂದುಲ್ಲಾರ, ನಿಕುಲ್ ಒಂದು ಒಂದುಲ್ಲಾರ, ಅವು ಅಕ್ಲೆಗ್ ದಾಯಿ ಬರ್ಪುಜಿ, ಅಕುಲ್ಲ ಪಾತ್ರ ಇರುತ್ತೆ ಜೋರಾದ. What's the reason?
ಸರಿ ನಾವು ಸರಿ ಪೊಲಿಟಿಷಿಯನ್ ನಗಲೇ ಬರ್ಪುಜಿ. ಏತು ಜನ ಪೊಲಿಟಿಷಿಯನ್ ನಕುಲ್ಲ ಹಿಂದುತ್ವ ಬರೋದುಲ್ಲೇರಂದೆಲ್ಲ ತೋಡಾಮ ಕೆಲವೊಂದ್ ಸರ್ತಿ ಹಿಂದುತ್ವ ಬರೋದಿತ್ತಿನ ಪೊಲಿಟಿಷಿಯನ್ ನಗಲೆ ಎಲ್ಲ ಬೆದರಿಕೆ ಬರ್ಪುಂಡು. ನಿಗಲ ಪಂಡಿಲಗನೆ ಸಂಘಟನೆದ ಹಿರಿಯ ಅಕ್ಕಲೆಗೆ ಇತ್ತ ಡಾಕ್ಟರ್ಗಳ ಬೆದರಿಕೆ ಬರೊಂದು ಉಪ್ಪುಂಡು ಯಾಪಲ ಅರೆದ ಮಲ್ಲ ಜನ ಮಲ್ಪ ಇರ್ಲಿ ಅರೆ ಅರೆಗ್ಲ ಬೆದರಿಕೆ ಬರ್ಪುಂಡು. ಅಂದ್ರೆ ಪೊಲಿಟಿಷಿಯನ್ ನಗಲ ಕೆಲವು ಸರ್ತಿ ಆ ಕಾಂಪ್ರಮೈಸ್ ಹಿಂದುತ್ವ ಮಲ್ಪೇರು, ಅಕ್ಲೆಗೆ ಬೆದರಿಕೆ ಎಲ್ಲ ಬರ್ಪುಜಿ, ಓಲ ಬರ್ಪುಜಿ.
ಓಕೆ, ಅವ್ರ ರೀಸನ್ ಪರ್ಪರ್. ಓಕೆ, ಎಸ್ ಎಸ್ ಕುಂಡಲ ರೀತಿ ಲಾಸ್ಟ್ಗೆ ಅದೇ ನಾನು ಈರಣ್ಣ ಎಸ್ ವಿಕೆಟ್ ಮಲ್ಪಡು. ಬಿಫೋರ್ that ಒಂಜಿ ವಿಚಾರ ಎಸ್ ದಾದನ ಪಂಡ್ರೆ ಇತ್ತನ ದಾಯಪನಾಗ ಇನಿ ನಿಕ್ಲೆಗೆ ಡೈರೆಕ್ಟ್ ಒರ್ಂಬರೇಕ ಪಂಡದು ಡೇಟ್ ಫಿಕ್ಸ್ ಮಲ್ತದು ಈ ನಮ್ನೆ ಬೆದರಿಕೆ ಕೊಡ್ತಾರೆ ಪನ್ನಾಗ. ಸೊ ಈರ ಜೀವ ಬೆದರಿಕೆ ಜೀವ ಭಯ ಅನ್ನ ಈರೆಗೆ ಇಜ್ಜೆ ಇಂದ ಪನ್ನೊಂದುಲ್ಲಾರ. ಸೊ ಒಂಜದ ಪನ್ನಾಗ ಲಾಸ್ಟ್ ರಿಯಾಕ್ಷನ್ ದಾದ ಪನ್ಪರ್ ಮಾತ್ರೆ.
ಜೀವ ಬೆದರಿಕೆ ಕೊರ್ಪಿನವು ದುಮ್ಮುರ್ದಿ ಇತ್ತಿನವೆ ಐಕ್ ಯಾನವಡು ಏರೇ ಕಾರ್ಯಕರ್ತರ ಅವಡು ವಿಚಲಿತರ ಯಾರವಲ್ಲಿ ತಯ್ಯಾರ ಒಂಜ ತೊಂಜಿನ ಉಂಡೆ ತೈಪುನಡ ನಮ್ಮ ಸಂಘಟನೆದ ಬೇಲೆ ಮಲ್ಪುಕ, ಈ ದೇಶದ ಈ ಧರ್ಮದ ಬೇಲೆ ಮಲ್ತೊಂದುಪ್ಪುಗ. ನಮಕ್ ನೆಟ್ 100ಕ್ಕೆ 100 ನಮ್ಮ ಧರ್ಮದ ಬೇಲೆ ಮಲ್ತವಲ್ಲ, ನಮಕ್ ದೇವರನ ಶ್ರೀರಕ್ಷೆ ಉಂಡು ನೆಟ್. ಐನಾಡ್ದವರ ಏರ್ಲ ಕಾರ್ಯಕರ್ತರ ಅವಡು ಏರ್ಲ ಸಂಘಟನೆ ಬೆನ್ಪಿನಕಲ ಅವಡು ನೆಕ್ ನೇತ ಬಗ್ಗೆ ಬೋಡ್ತಿದ್ದು ಫುಲ್ಲು ಅವಶ್ಯಕತೆ ನಿಜ್ಜಿ ಈತ ಅನುಮನ್ಪ.
Okay, yes yes, thank you thank you.